ಸರ್, ಇದು ಜೇನು ಹುಳಗಳು ಎಷ್ಟು ಫ್ರೆಂಡ್ಲಿ ಆಗಿದೆ ಅಂತ ನೀವು ನೋಡ್ಬೋದು, ಹೌದಾ? ಒರಿಜಿನಲ್ ಒರಿಜಿನಲ್ ಅಂತಾರಲ್ಲ ಮಾರ್ಕೆಟಲ್ಲಿ, ಇಲ್ಲಿ ನೋಡಿ ಒರಿಜಿನಲ್ ಜೇನುತುಪ್ಪನೇ ಕೊಡ್ತೀವಿ, ಬಂದು ತೊಗೊಂಡೋಗಿ ಸರ್. ನೋಡಿ ಕ್ವಾಲಿಟಿನ ಟೆಸ್ಟ್ ಮಾಡ್ಕೋಬೋದು. ನಿಮ್ಮ ಮುಂದೆನೇ ಲೈವ್ ಆಗಿ ಬಾಕ್ಸಿಂದನೇ ಜೇನುತುಪ್ಪ ತೆಗೆದುಕೊಡ್ತೀವಿ. ಅರ್ಧ ಎಕರೆ ಜಾಗ ಇದೆ, ಅರ್ಧ ಎಕರೆ ಜಾಗದಲ್ಲಿ ಒಂದು 25 ಜೇನು ಪೆಟ್ಟಿಗೆಗಳನ್ನ ಇಟ್ಕೊಂಡಿದ್ದೀವಿ. ಈ 25 ಜೇನು ಪೆಟ್ಟಿಗೆಯಲ್ಲಿ ಲಕ್ಷಾಂತರ ರೂಪಾಯಿ ನಾವು ಅಮೌಂಟ್ನ ಮಾಡ್ಕೋಬೋದು. ನೀವು ಭೂಮಿಗಾದರೆ ಗೊಬ್ಬರ ಬೀಜ ಎಲ್ಲ ಹಾಕಬೇಕಾಗುತ್ತೆ. ಇದರಲ್ಲಿ ಆ ಥರ ಇಲ್ಲ, ಪ್ರಕೃತಿನೇ ಕೊಡುತ್ತೆ. ನೀವು ಜೇನು ಪೆಟ್ಟಿಗೆಯನ್ನು ಮಾತ್ರ ಮೇಂಟೈನ್ ಮಾಡ್ಕೊಂಡು ಹೋಗಿ ಅಷ್ಟೇ ಸಾಕು ಸರ್. ಇದು ಜೇನು ಪೆಟ್ಟಿಗೆಯಲ್ಲಿ ನಿಮಗೆ ಪರಿಕರಗಳು ಏನೇನು ಬರುತ್ತೋ ಎಲ್ಲದನ್ನು ನಿಮ್ಮ ತೋಟದಲ್ಲಿ ಬಂದು ಇನ್ಸ್ಟಾಲ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಸರ್. ನಮಸ್ಕಾರ ಸರ್, ನಮ್ಮ ಹೆಸರು ಚಂದ್ರಗೌಡ ಅಂತೇಳಿ. ನಾವು ಜೇನು ಸಾಕಾಣಿಕೆ ಮಾಡ್ತಾಯಿದ್ದೀವಿ. ಮೊದಲು ಜೀರೋ ಬಜೆಟ್ ಇನ್ವೆಸ್ಟ್ಮೆಂಟಿಂದ ಸ್ಟಾರ್ಟ್ ಮಾಡಿದ್ವಿ. ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಉದ್ಯಮವಾಗಿ ನಾವು ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಸರ್. ಇವಾಗ ಕಸ್ಟಮರ್ಗೆ ಒರಿಜಿನಲ್ ಒರಿಜಿನಲ್ ಅಂತಾರೆ ನೋಡಿ, ಈ ಥರ ಒರಿಜಿನಲ್ ಜೇನುತುಪ್ಪ ನಾವು ಕೊಟ್ಟಾಗ ನಮ್ಮನ್ನು ಕಸ್ಟಮರ್ ಹುಡ್ಕೊಂಡು ಬಂದೇ ಬರ್ತಾರೆ ಸರ್. ಇವಾಗ ಒರಿಜಿನಲ್ ಜೇನುತುಪ್ಪ ಯಾವ ರೀತಿ ಅಂತ ಕಂಡುಹಿಡಿಬೇಕಂದ್ರೆ, ಮನೆಯಲ್ಲಿ ಬೆಂಕಿ ಪೆಟ್ಟಿಗೆ ಇರುತ್ತೆ. ಆ ಪೆಟ್ಟಿಗೆಯನ್ನು ಈ ಥರ ಜೇನುತುಪ್ಪದಲ್ಲಿ ಎದ್ಬಿಡೋದು. ಎದ್ಬಿಟ್ಟು ಈ ಕಡೆ ಈ ಥರ ಬೆಂಕಿ ಗೀರಿದ್ರೆ ಬೆಂಕಿ ಹತ್ತುತ್ತೆ. ಬೆಂಕಿ ಹತ್ತಿದ್ರೇ ಅದು ಒರಿಜಿನಲ್ ಜೇನುತುಪ್ಪ ಅಂತ ನಾವು ಕಂಡುಹಿಡಿಬೋದು.
ಇಲ್ಲಾಂದ್ರೆ ಅದು ಸಕ್ಕರೆ.
ಡೂಪ್ಲಿಕೇಟ್ ಆದರೆ ಹತ್ಕೊಳಲ್ವಾ?
ಸರ್, ಕಲಬೆರಕೆ ಆದರೆ ಕಡ್ಡಿ ನಿಂತೋಗುತ್ತೆ, ಬೆಂಕಿ ಹತ್ತಲ್ಲ ಸರ್. ಇವಾಗ ನೀವು ನೋಡಿದ್ರಲ್ಲ ಲೈವ್ ಆಗಿ ನೋಡಿ, ಇನ್ನೊಂದು ಸರಿ ತೋರಿಸ್ತೀನಿ ನಿಮ್ಮ ವೀಕ್ಷಕರಿಗೆ. ಇಲ್ಲೇನಿದೆಯಲ್ಲ ಜೇನುತುಪ್ಪ, ಇದ್ರೊಳಗಡೆ ಹದ್ಬಿಟ್ಟು ನೋಡಿ ಜೇನುತುಪ್ಪ ಇಳಿತಾ ಇದ್ದಾನ, ಜೇನುತುಪ್ಪ ಇಳಿತಾ ಇದ್ದಾನ ಸರ್.
ಒಂದು ನಿಮಿಷ, ತೋರಿಸಿ ತೋರಿಸಿ.
ಇಲ್ಲಿ ನೋಡಿ ಸರ್, ಓಕೆನಾ ಸರ್? ಈ ಥರ ಬೆಂಕಿ ಹತ್ತಬೇಕು ಸರ್. ಬೆಂಕಿ ಹತ್ತಿದ್ರೇ ಒರಿಜಿನಲ್ ಜೇನುತುಪ್ಪ ಅಂತ ಕಂಡುಹಿಡಿಬೋದು
ಸ್ಥಳಾಂತರ ಜೇನು ಕೃಷಿ ಅಂತ ಇವ್ರೇನು ಮಾಡ್ತಾರೆ ಅಂತಂದರೆ, ನಿಮ್ಮ ಚಿಕ್ಕದಾಗಿ ತೋಟ ಇರಲಿ, 10 ಪೆಟ್ಟಿಗೆನೋ 15 ಪೆಟ್ಟಿಗೆನೋ 20 ಪೆಟ್ಟಿಗೆನೋ ನಿಮ್ಮ ಇದರಲ್ಲಿ ಹಾಕಬೇಕು ಅಂತಂದರೆ ಸಾವಿರಾರು ರೂಪಾಯಿ ಮಾಡೋ ಅಂತ ಇದೊಂದು ಬಿಸ್ನೆಸ್ಸು. ಇದಕ್ಕೆ ಹೆಚ್ಚು ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ, ಗೊಬ್ಬರ ನೀರು ಏನೂ ಹಾಕಂಗಿಲ್ಲ. ಇವತ್ತು ಭೂಮಿ ಏನಾಗಿದೆ ಅಂದರೆ ರಸಗೊಬ್ಬರ ಹಾಕಿ ಹಾಕಿ ಅದರ ಸತ್ವ ಕಳ್ಕೊಂಬಿಟ್ಟಿದೆ. ನೀವೇನೇ ಮಾಡಿದ್ರೂ ಉಪಕೃಷಿ ಬೆಳೆದ್ರೂ ಇವತ್ತು ಕೈಗೆ ಆದಾಯ ಸಿಗ್ತಾ ಇಲ್ಲ. ಆದರೆ ಇದು ಏನು ಜೇನು ಕೃಷಿ ಇದೆಯಲ್ಲ, ಇದಕ್ಕೆ ಇನ್ವೆಸ್ಟ್ಮೆಂಟ್ ಇಲ್ದಂಗೆ ದುಡ್ಡು ಮಾಡೋ ಅಂತ ಒಂದು ಅತ್ಯುತ್ತಮ ಉದ್ಯಮ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಆಸಕ್ತಿ ಇದೆ ಈ ವಿಡಿಯೋ ಅತಿ ಹೆಚ್ಚು ಶೇರ್ ಮಾಡಲೇಬೇಕು. ಎಷ್ಟೋ ಜನ ಯುವಕರು ಕೃಷಿ ಬಗ್ಗೆ ಆಸಕ್ತಿ ಇರೋವಂಥವ್ರು ಹುಡುಕ್ತಾ ಇರ್ತಾರೆ, ಸರ್ಚ್ ಮಾಡ್ತಾ ಇರ್ತಾರೆ, ಯಾವುದು ತುಂಬ ಅತ್ಯುತ್ತಮ ಬೆಸ್ಟ್ ಬಿಸ್ನೆಸ್ಸು ಕೃಷಿನಲ್ಲಿ ಅಂತ. ಇದಕ್ಕಿಂತ ಬೆಸ್ಟ್ ಇರಲಾರ್ದು ಅನ್ನೋದು ನನ್ನ ಒಂದಿದು. ಆಮೇಲೆ ಜೇನು ಕೃಷಿ ಮಾಡೋದ್ರಿಂದ ಇದೊಂದೇ ಲಾಭ ಇಲ್ಲ, ಈ ಕೃಷಿ ಮಾಡೋದ್ರಿಂದ ನಿಮ್ಮ ಏನು ಬೆಳೆ ಬೆಳೆದಿರ್ತೀರಲ್ಲ ಅದ್ರದ್ದು ಇಳುವರಿ ಕೂಡ ಅತ್ಯುತ್ತಮವಾಗಿ ಆಗುತ್ತೆ. ಇದು ಸೈನ್ಸ್ ಪ್ರಕಾರ ನಿಜ.
ಸರ್. ಇವಾಗ ಒರಿಜಿನಲ್ ಜೇನುತುಪ್ಪ ಬೇಕು, ನಮ್ಮ ಮನೆ ಬಾಗಿಲಿಗೆ ಬೇಕು ಅನ್ನೋ ಕಸ್ಟಮರ್ಗೆ ಡೋರ್ ಡೆಲಿವರಿ ಮುಖಾಂತರ ಅವ್ರ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೀವಿ. ನಂದಿ ಹನಿ ಫಾರ್ಮ್ ಅಂತೇಳಿ ನಾವು ಬ್ರಾಂಡ್ ಮಾಡ್ಕೊಂಡಿದ್ದೀವಿ. ಬೇಕಾದರೆ ಸಂಪರ್ಕಿಸಿ ಸರ್. ಡೈರೆಕ್ಟ್ ವಿಸಿಟ್ ಮಾಡಬೇಕಂದ್ರೆ ನೀವು ಮುಂಚೆನೇ ಕಾಲ್ ಮಾಡ್ಕೊಂಡು ಬಂದರೆ ನಮ್ಮ ಹೂವಿನ ಹಡಗಲಲ್ಲಿ ಸಿಗ್ತೀನಿ. ಅದಾದ ನಂತರ ನೀವು ಕಾಲ್ ಮಾಡದೆ ಬಂದರೆ ನಾನು ಇರಲ್ಲ. ಯಾಕಂದರೆ ಸ್ಥಳಾಂತರ ಜೇನು ಕೃಷಿ ನಾನು ಮಾಡ್ತಿರೋದು, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗ್ತಾ ಇರ್ತೀವಿ. ಹಾಗಾಗಿ ಕರೆ ಮಾಡ್ಕೊಂಡು ಬನ್ನಿ ಸರ್.